ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತು ನಾನು ನಿಮಗೆ ಹೇಳಿದ್ದೀನಿ ಒಣೆ ಮೇವು ಹಸುಗಳು ಹೆಲ್ತಿಯಾಗಿರಬೇಕು, ಹಸುಗಳು ಚೆನ್ನಾಗಿ ತಿನ್ಬೇಕಂತ. ನೋಡಿ ಇದು ಜೋಳದ ದಿಂಡು ಯಾವ ರೀತಿ ಇದೆ. ಇದಕ್ಕೆ ಹಿಂಡಿ ಪ್ರಮಾಣ ಒಂದು ಕೆ ಜಿ ಹಿಂಡಿ ಸೇರಿಸಿ ಹಾಕಿದ್ದೀವಿ. ಇದಕ್ಕೆ ಒಂದೊಂದಕ್ಕೆ ಒಂದು ಕೆ ಜಿ ಮಾಡಿ ಹಸಿ ಮಾಡಿ ಹಾಕಿದ್ದೀವಿ. ನೋಡಿ ಇದು ತಿಂತಾ ಇರೋದು ನೋಡಿ, ಇದು ಯಾವ ರೀತಿ ತಿಂತಿದೆ ಕಣ್ಣಿಗೆ ಕಾಣ್ತಾ ಇದೆ ನಿಮಗೆ, ಯಾವ ರೀತಿ ತಿಂತಿದ್ದಾವೆ ಅಂತ ನಿಮಗೆ ಗೊತ್ತಾಗ್ತಾಯಿದೆ. ಇದು ನಾನು ಹೇಳ್ತಾ ಇರೋದೇನು ಗೊತ್ತಾ, ಹಸಿ ಹುಲ್ಲಿನ ಪ್ರಮಾಣ ನೀವು ಇದು ಮಾಡೋದಕ್ಕಿಂತ ನೋಡಿ ಡ್ರೈ ಫೀಡೇ ಆಗಲಿ ಎಷ್ಟು ಚೆನ್ನಾಗಿದ್ದಾವೆ ತಿಂತಾ ಇರೋದು ನೋಡಿ. ಇದಕ್ಕೆ ಒಂದು ಕೆ ಜಿ ಹಿಂಡಿ ಈ ರೀತಿ ಮಿಕ್ಸ್ ಮಾಡಿಕೊಟ್ಬಿಡಿ. ಹಸಿ ಹುಲ್ಲು ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ನೋಡಿ ನೋಡ್ತಿದ್ದೀರಾ, ಹಸಿ ಹುಲ್ಲಿನ ಕಡೆ ಜಾಸ್ತಿ ತಲೆಗೆಡ್ಸ್ಕೊಳ್ಳೋದು ಬೇಡ. ಹಸಿ ಹುಲ್ಲು ಇದ್ದರೆ ಒಳ್ಳೆಯದು, ಇಲ್ಲ ಅಂದವರು ಏನು ಯಾವುದೇ ಕಾರಣ ಆತಂಕ ಒಳ್ಳೇದು ಬೇಡ, ಆತಂಕ ಕೊಳ್ಳೋದು ಬೇಡ. ಯಾಕಂದರೆ ನಾವು ಹೈನುಗಾರಿಕೆ ಮಾಡ್ತೀವಿ ಅಂದಲೇ ಹೈನುಗಾರಿಕೆಯಲ್ಲಿ ನಮಗೆ ಯಾವ ರೀತಿ ಮಾಡ್ಬೋದು ಅನ್ನೋದಕ್ಕೆ ಒಂದು ಇದು ಸ್ಪಷ್ಟ ಉದಾಹರಣೆ. ನೋಡಿ ಎಷ್ಟು ಚೆನ್ನಾಗಿ ತಿಂತಾ ಇದೆ ಒಣೆ ಹುಲ್ಲಿದು. ಒಣೆ ಹುಲ್ಲು ಅಂದರೆ ಆಲ್ಮೋಸ್ಟು ನಿಮಗೆ ಈಗ ಜೋಳದ ಸಿಪ್ಪೆ ಇದೆಯಲ್ಲ, ಜೋಳದ ಸಿಪ್ಪೆ ಇದು ದಂಟು ಏನು ಬರುತ್ತೆ, ಆ ದಂಟು ನೋಡಿ ಯಾವ ರೀತಿ ತಿಂತಾ ಇದೆ ಹಸು, ಎಲ್ಲ ತಿಂದು ಬಾಚ್ಬಿಡುತ್ತೆ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ ಕ್ವಾಲಿಟಿ ಮೇನ್ ಏನಪ್ಪ, ಒಣೆ ಹುಲ್ಲು ತಿಂದಂಗೂ ಆಗುತ್ತೆ, ಕ್ವಾಲಿಟಿನೂ ಮೇಂಟೈನ್ ಮಾಡ್ದಂಗೆ ಆಗುತ್ತೆ. ಪ್ಲಸ್ ಹಸುಗಳ ಹೆಲ್ತು ಯಾವುದೇ ಕಾರಣಕ್ಕೂ ಬಾಡಿ ಡೌನ್ ಮಾಡಲ್ಲ. ನೋಡಿ ಹೆಲ್ತು ಬಾಡಿ ನೋಡಿ ಯಾವ ರೀತಿ ಇರುತ್ತೆ, ಒಣೆ ಹುಲ್ಲು ತಿಂದರೆ ಯಾವ ರೀತಿ ಇರುತ್ತೆ, ಹಸಿ ಹುಲ್ಲು ತಿಂದರೆ ಯಾವ ರೀತಿ ಗೊತ್ತಿಲ್ಲ ಸ್ನೇಹಿತರೆ. ಇದು ನಾನು ಹೇಳ್ತಾ ಇರೋದು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸೇರಿದ ಮೇಲೆ ಹೀಗೆ ನಿಮ್ಗೆ ಯಾವುದರಿಂದ ಹಾಲು ತೆಗಿಬೋದು ಏನು ಅಂತೇಳಿ. ನಾವು ಆಲ್ಮೋಸ್ಟ್ ನಿಮಗೆ ಏನಾಗ್ತಿದೆ ಅಂತ ಹೇಳಿದ್ರೆ ಒಣೆ ಹುಲ್ಲೇ ಕೊಡ್ತಾಯಿದ್ದೀವಿ. ಇಲ್ಲಿ ನೋಡಿ ನಿಮಗೆ ಕಣ್ಣಿಗೆ ಕಾಣ್ತಾ ಇರ್ಬೋದು. ಹೊಗೆ ಹಾಕ್ತಿದ್ದೀರಾ? ಹೊಗೆಗಾ ಅದು ಹಾಕ್ಬಿಡಿ. ನೋಡಿ ಹಾಕ್ತಾ ಇರೋದು ಒಣೆ ಹುಲ್ಲೆ, ಆಲ್ಮೋಸ್ಟ್ ಒಣೆ ಹುಲ್ಲೆ ತುಂಬಿ ಇದಕ್ಕೆ ಒಂದು ಕೆ ಜಿ ಹಿಂಡಿ ಪ್ಲಸ್ ಆಮೇಲೆ ನೀವು ಎಷ್ಟು ಹಿಂಡಿ ಹಾಕ್ತಿರೋ ಹಿಂಡಿ ಪ್ರಮಾಣ ಹಾಕಿ, ಅದರಲ್ಲಿ ನೀವೇನು ಹಿಂಡಿ ಹಾಕ್ತಿರೋ ಅದರಲ್ಲೇ ಒಂದು ಕೆ ಜಿ ಇದ್ರೊಳಗೆ ಸೇರಿಸಿ ಹಾಕ್ಬಿಡಿ. ಹಿಂಡಿ ತಿಂದಂಗೂ ಆಗುತ್ತೆ, ಹಸು ಆ ವಾಸನೆಗೆ ಹಿಂಡಿ ವಾಸನೆಗೆ ಆಲ್ಮೋಸ್ಟು ಏನಿದೆ ಹಸುಗಳು ಒಣೆ ಹುಲ್ಲು ಚೆನ್ನಾಗಿ ತಿನ್ಕೊಂಡ್ಬಿಡುತ್ತೆ. ಆಮೇಲೆ ಬಾಡಿ ನೋಡಿ ಹೊಟ್ಟೆ ಈ ರೀತಿ ಇರುತ್ತೆ, ನಿಮಗೆ ಡೌನ್ ಮಾಡೋಕ್ಕೆ ಬಿಡಲ್ಲ. ಸೊ ಇದೇ ಇದೇ ರೀತಿ ಹೇಳ್ತಾ ಇರೋದು. ಹೈನುಗಾರಿಕೆಯಲ್ಲಿ ಕಷ್ಟ ಮಾಡ್ಕೊಳ್ಳೋದು ಬೇಡ, ಈಸಿಯಲ್ಲಿ ಮಾಡೋಣ, ಈಸಿಯಲ್ಲಿ ಕೆಲಸ ಮಾಡೋಣ, ಈಸಿಯಲ್ಲಿ ಲಾಭಾಂಶ ತೊಗೊಳ್ಳೋಣ. ನೋಡಿ ಇದು ನಿಮಗೆ ಕಾಣ್ತಾ ಇದೆ ಅಂತ ಅನ್ಸುತ್ತೆ. ಏನಿದೆ ಜೋಳದ ಸಿಪ್ಪೆ ಏನು ಇಲ್ಲದ ಅಂದವರಿಗೂ ಹೈನುಗಾರಿಕೆ ಮಾಡ್ಬೋದಾ ಅಂತ ನೋಡಿ ಕಣ್ಣಿಗೆ ಕಾಣ್ತಾ ಇದೆ, ತಿಂತಾ ಇದೆ, ಚೆನ್ನಾಗಿ ತಿಂತಾ ಇದೆ. ಹಸುಗಳ ಹೆಲ್ತು ಚೆನ್ನಾಗಿರುತ್ತೆ ನೋಡಿ. ಹೊಟ್ಟೆ ಆರಾಮಾಗಿ ಈಗ ತಿಂದು ಆರಾಮಾಗಿ ನೀರು ಕುಡಿದು ಆರಾಮಾಗಿ ಮಲಗಿಬಿಟ್ರೆ ಮುಗೀತೀಗ ಇದ್ರದ್ದು. ನಾವೇನು ಈಗ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳೋದಿಲ್ಲ. ಮತ್ತು ನಾನು ಏನು ಮಾಡ್ತೀವಿ, ಇದು ಬೆಳಗ್ಗೆ ಬೆಳಗ್ಗೆ ಮಾಡ್ತಾ ಇರೋದು ವಿಡಿಯೋ. ಬೆಳಗ್ಗೆ ಇದು ನಾನು ನಾಲ್ಕೂವರೆ ಎಷ್ಟೊತ್ತಿಗೆ ಮಾಡ್ತೀನಿ ವಿಡಿಯೋ ಇದು. ಮತ್ತು ಮಾರ್ನಿಂಗ್ ಏನಾಗುತ್ತೆ ಅಂದರೆ ಸೇಮ್ ಮತ್ತು ಇಷ್ಟೊತ್ತಿಗೆ ಮಾಡಿ ಈ ರೀತಿ ಹಾಕಿ ಹೋಗ್ಬಿಟ್ರೆ, ನೀವು ಹೊಟ್ಟೆ ತುಂಬ ಹಾಕಿ ಮತ್ತೆ ಹೋಗ್ಬಿಟ್ರೆ ಮತ್ತೆ ಸಂಜೆ ತನಕ ಮತ್ತೇನು ಬರೋವಂಥ ಅವಶ್ಯಕತೆ ಇಲ್ಲ. ನೀವು ಆಮೇಲೆ ಬಂದು ಹಸುಗಳು ಹಿಂಡಿ ಕೊಟ್ಬಿಡ್ತೀವಿ. ಆಮೇಲೆ ಆಮೇಲೆ ಈ ಒಣೆ ಹುಲ್ಲು ತಿಂದಮೇಲೆ ಅದಕ್ಕೇನು ಬೇಕಾದ್ರೆ ಹಿಂಡಿ ಕೊಟ್ಬಿಡ್ತೀವಿ. ಆಲ್ಮೋಸ್ಟ್ ತಿಂದು ಮೇವು ತಿಂದು ಆರಾಮಾಗಿ ನೀರು ಕುಡ್ದು ಆರಾಮಾಗಿ ಮಲಗಿಬಿಟ್ರೆ ಅದ್ರ ಪಾಡಿಗೆ ಅದ್ರ ಕೆಲಸ ಮುಗೀತು ಸ್ನೇಹಿತರೆ. ಈ ರೀತಿ ತಿನ್ನಬೇಕು. ಒಣೆ ಹುಲ್ಲಾದರೂ ಪರವಾಗಿಲ್ಲ, ಹಸುಗಳು ಬಾಚಿ ಚೆನ್ನಾಗಿ ಹೊಟ್ಟೆಯಿಂದ ತಿಂದಾಗ ಹಸುಗಳು ಹೆಲ್ತು ಚೆನ್ನಾಗಿರುತ್ತೆ, ಬಾಡಿನೂ ಡೌನ್ ಮಾಡಲ್ಲ, ಹಸುಗಳು ಹೆಲ್ತಿ. ನೋಡಿ, ಹಸುಗಳು ಗೊಬ್ಬರ ಈ ರೀತಿ ಆಗಬೇಕು. ನೀವು ಕಣ್ಣಿಗೆ ಕಾಣ್ತಾ ಇದೆ, ಈ ಗಟ್ಟಿ ಪ್ರಮಾಣದ ಗೊಬ್ಬರ ಬಂದಾಗ ನಿಮ್ಮ ಹಸು ಹೆಲ್ತ್ ಚೆನ್ನಾಗಿದೆ ಅಂತ ಲೆಕ್ಕ. ಹೆಲ್ತ್ ಚೆನ್ನಾಗಿದೆ ಅಂತ ಹೇಳಿದ್ರೆ ಗೊಬ್ಬರದಲ್ಲೇ ಗೊತ್ತಾಗುತ್ತೆ ಸ್ನೇಹಿತರೆ. ಭಾಳ ಜನರಿಗೆ ಗೊತ್ತಾಗೋದೇನಪ್ಪ ಅಂದರೆ ಹೆಲ್ತ್ ಯಾವ ರೀತಿ ಚೆನ್ನಾಗಿದೆ ಅಂದರೆ ಗೊಬ್ಬರ ಗೊಬ್ಬರ ಪ್ರಮಾಣ ಚೆನ್ನಾಗಿದ್ದಾಗ ಹಸುಗಳ ಹೆಲ್ತು ಚೆನ್ನಾಗಿರುತ್ತೆ. ನೋಡಿ, ನಮ್ಮ ಹೈನುಗಾರಿಕೆ ಯಾವ ರೀತಿ ನಡೀತಾ ಇದೆ ಅಂತ ಹೇಳಿ ಬೆಳಗ್ಗೆ ಬೆಳಗ್ಗೆ ಮಾಡ್ತಾರೆ ವಿಡಿಯೋ ಇದು. ನಿಮಗೆಲ್ಲರೂ ಭಾಳ ಜನ ಕೇಳಿದ್ರು, ಅದಕ್ಕೋಸ್ಕರ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮಿಂದ ಇನ್ನೂ ಭಾಳ ಭಾಳ ಸಬ್ಸ್ಕ್ರೈಬರ್ ಬೆಳಿಬೇಕು, ಇನ್ನೂ ಚೆನ್ನಾಗಿ ನಮ್ಮ ಚಾನಲ್ ಮುಂದುವರಿಬೇಕು. ನಿಮಗೆಲ್ಲ ನಿಮಗೆ ಎಷ್ಟಾಗುತ್ತೆ ಅಷ್ಟು ನಮ್ಮ ಕಡೆಯಿಂದ ನಿಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಗೆ ಆಸೆ ಇದೆ. ಹೋಗಿ ಸ್ನೇಹಿತರೆ, ನೋಡಿ, ಹೊಸದಾಗಿ ಯಾರು ಬಂದಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಇನ್ನೂ ಮಾಹಿತಿ ಬೇಕಂದರೆ ನಮ್ಮ ಯೂಟ್ಯೂಬು ಅಥವಾ ಸಬ್ಸಿ ವಾಟ್ಸಪ್ ಚಾನಲ್ಗೆ ನೀವು ಬಂದು ನಮಗೆ ಏನು ಬೇಕಾದರೂ ನಿಮ್ಮಲ್ಲಿ ಬೇಕಾಗಿರೋ ಮಾಹಿತಿಯನ್ನು ನೀವು ಪಡ್ಕೋಬೋದು ಸ್ನೇಹಿತರೆ. ಓಕೆ, ಧನ್ಯವಾದಗಳು.